ಇಲ್ಲಿ ರಾಜ್ಯ ವರ್ಸಸ್ ಕೇಂದ್ರ ಅಲ್ಲ,
ವಿದ್ಯೆ, ಒಂದು 10 ಸೆಕೆಂಡ್ ಆದ್ರೂ ಮಾತಾಡಕ್ ಬಿಡಿ.
ಎಸ್, ಎಕ್ಸಾಕ್ಟ್ಲಿ.
ಆಲ್ಸೋ ರಾಜ್ಯ ವರ್ಸಸ್ ಕೇಳಿ ಇಲ್ಲಿ ಪ್ರಾದೇಶಿಕ ಭಾಷೆಗಳು ಅಲ್ಲ, Hindi ಹೇರಿಕೆ ಜಾಸ್ತಿ ಆಗ್ತಾ ಇದೆ, ಇಷ್ಟೇ ವಿಚಾರ.
ಬರೀ Hindi ಏರಿಕೆ ಮಾತ್ರ ಆಗ್ತಾ ಇಲ್ಲ,
ನೀವು ಉರ್ದುನ್ ಯಾಕೆ ಎಲ್ಲೊಂದು ತುರುಕ್ಲಿ ಅಂತ ಬಂದು ತುರುಕ್ತಾ ಇದ್ದೀರಾ?
ಒಂದ್ ನಿಮಿಷ ರಘುಮಂಡೇರಿ ಅವರೇ,
ಇದಕ್ಕೆ Hindi ಮಾತ್ರ ಏರಿಕೆ ಆಗ್ತಾ ಇಲ್ಲ, ಬೇರೆ ಭಾಷೆಗಳು ಆಗ್ತಾ ಇದ್ದಾವೆ ಬೆಂಗಳೂರು Karnataka ದಲ್ಲಿ.
ವಿದ್ಯೆ ಒಂದು 10 ಸೆಕೆಂಡ್ ಆದ್ರೂ ನನ್ಗೆ ಕೊಡಿ.
ಆಯ್ತು ಹೋಗಿ ಮೇಡಮ್, ಹೇಳಿ.
ವಸುದೈವ ಕುಟುಂಬಕವಂತ ನಾವು ಆ ಪರಂಪರೆಯಿಂದ ಬಂದಿರೋರು. ನೀವು ಉರ್ದು ನೋಡಿ, ಇಂಡಿಯಾನು ನಮ್ಮದೇ, ಎಲ್ಲ ಭಾಷೆಗೂ ಗೌರವಿಸುವಂತ ಎಲ್ಲರೂ ಇದು ಕರ್ತವ್ಯ. Karnataka ದಲ್ಲಿ ಇದ್ಕೊಂಡು Kannada ಕ್ಕೆ ಅವಮಾನ ಮಾಡಿದ್ದನ್ನು ಸಹಿಸಕ್ಕಾಗಲ್ಲ.
ನಿಜ
ಎಲ್ಲ ಭಾಷೆಗೂ ನಾವು ಗೌರವ ಕೊಡಬೇಕು. ಇಂಡಿಯಾ ಇದೆ, ನಾವು ಇಂಡಿಯಾದಲ್ಲೇ ಇದ್ದೀವಿ, ಇಂಡಿಯಾದಲ್ಲಿರೋ ಭಾರತದ ಎಲ್ಲ ಭಾಷೆಗೂ ಗೌರವಿಸುವುದು ಎಲ್ಲರ ಆದ್ಯ ಕರ್ತವ್ಯ. ಈಗ ಮ್ಯಾನೇಜರ್ ಒಬ್ರು ಅವರಿಗೆ ಇಂಟರ್ವ್ಯೂ ಎಲ್ಲ ಹೇಳಿರ್ತಾರೆ, ಅಥವಾ RBI ಎಲ್ಲ ಸುತ್ತೋಲೆ ಎಲ್ಲ ಇದೆ, Hindi ಇಂಗ್ಲಿಷ್ ಜೊತೆಗೆ ಪ್ರಾದೇಶಿಕ ಭಾಷೆಯನ್ನು ಕೂಡ ಕಲ್ತ್ಕೋಬೇಕು ಅಥವಾ ಡೇ ಅಂಡ್ ನೈಟ್ ಕಲಿಬೇಕಂತ ಹೇಳ್ತಾ ಇಲ್ಲ. ಅವರು ಮಾತಾಡಿರುವ ರೀತಿ ಇವತ್ತು ನಾವು ಇಷ್ಟು ಡಿಬೇಟ್ ಮಾಡ್ತಾ ಇದೀವಿ, Kannada ಕ್ಕೆ ಅಥವಾ ನಮ್ಮ ರಾಜ್ಯದ ಭಾಷೆಗೆ ಅವಮಾನ ಮಾಡಿದ್ದಾರೆ, ಅಪಮಾನ ಮಾಡಿದ್ದಾರೆ. ಇದು ಒಂದ್ಸರಿ ಅಲ್ಲ, ಇತ್ತೀಚೆಗೆ ನಡೆದಿರುವ ಒಂದು ಹೋಟ್ಲಲ್ಲಿ ಆಗಿರ್ಬೋದು, ಸೋನು ನಿಗಮ್ ಬಂದಿರ್ಬೋದು, ಇದು ಆವಾಗ ಆವಾಗ ಇದು ಆಗ್ತಾನೆ ಇರುತ್ತೆ,
ಟಾಪಿಕ್ ಡೈವರ್ಟ್ ಮಾಡಬೇಡಿ ಅಂತೇಳಿ ನೀವೇ ಡೈವರ್ಟ್ ಮಾಡ್ತಾ ಇದ್ದೀರಾ.
ಆವಾಗ ಇದು ಆಗ್ತಾನೆ ಇರುತ್ತೆ.
ವಿಚಾರ ಹೇಳ್ತೀನಿ ಕೇಳಿ.
ನಾನ್ ಮಾತಾಡ್ತಿರೋದು Kannada ದ ದೇಶ
ಇಲ್ಲಿ
ಮೇಡಮ್,
ನಮ್ಮ ಇಡೀ ರಾಜ್ಯದಿಂದ TejasviSurya ಒಬ್ಬರೇ MP ಅಲ್ಲ ಅಲ್ವಾ?
ಭಾಷಾಭಿಮಾನ ಬಗ್ಗೆ ಮಾತಾಡ್ತಿದ್ದೀನಿ. ಖಂಡಿತವಾಗ್ಲೂ ಅವರ ಮಾತಿಗೆ ನಾವೆಲ್ಲರೂ ಸಪೋರ್ಟ್ ಆಗಿ ನಿಂತಿದ್ದೀವಿ.
ಉಳ್ದವ್ರು ಏನ್ ಮಾಡ್ತಾ ಇದ್ದಾರೆ? ಉಳ್ದವ್ರು ಏನ್ ಮಾಡ್ತಾ ಇದ್ದಾರೆ?
ನೋಡಿ, ಒಂದ್ ನಿಮಿಷ,
ಒಬ್ರಾದ್ರೂ ಧ್ವನಿ ಎತ್ತಿದ್ರ? ಅಂಡ್ ಧ್ವನಿ ಎತ್ತಿರೋರ್ ವಿರುದ್ಧ ನಿಮ್ಮಲ್ಲೇ ಕೊಂಕು ನುಡಿತಾ ಇದ್ದೀರಲ್ಲ.
ಇವತ್ತು ಪ್ರಹ್ಲಾದ್
ಅವ್ರು
ಖಂಡಿತ ಇಲ್ಲ,
ಜೋಶಿ ಮಾತಾಡಿಲ್ಲ,
ಹೇಳಿದ್ರು ಹಿಂದುತ್ವವಾದಿಗಳಲ್ಲ ಅಂತ.
ಖಂಡಿತ ಇಲ್ಲ.
ಸರ್, ನಾನ್ ನಿಮಗೆ
Kannada ಭಾಷೆಯ ಬಗ್ಗೆ
ಪ್ರಹ್ಲಾದ್ ಜೋಶಿ
ಕಳಿಸ್ಕೊಡ್ತೀನಿ,
ನಮ್ಮಲ್ಲಿ ಯಾರು ಭಾಷಾಭಿಮಾನಕ್ಕೆ,
ಮಾತಾಡಿಲ್ಲ, ಸೋಮಣ್ಣ ಅವ್ರು
ಎಲ್ಲದನ್ನ.
ಭಾಷಾಭಿಮಾನ, ದೇಶಾಭಿಮಾನ,
ಮಾತಾಡಿಲ್ಲ,
ಮೇಡಮ್
ನೆಲ ಜಲದ ಬಗ್ಗೆ ಯಾರು ಕೊಂಕು ನುಡಿಯಲ್ಲ. ನಮ್ಮ ಬಿಜೆಪಿಯಲ್ಲಿ ಯಾರಾದ್ರೂ ನುಡಿದಿದ್ರೆ ಹೇಳಿ.
ಶೋಭಾ ಕರಂದ್ಲಾಜೆ ಮಾತಾಡಿಲ್ಲ, ಇವತ್ತು
ಪ್ರತಿಯೊಬ್ಬರು ದೇಶ, ನಾಡು, ನುಡಿ, ಜಲ ಅಂದ ತಕ್ಷಣ ಎಲ್ಲದಕ್ಕೂ ಇರ್ತಾರೆ.
ನಿರ್ಮಲಾ ಸೀತಾರಾಮನ್ ಮಾತಾಡಿಲ್ಲ.
ನೋಡಿ, ದೇಶ ಫಸ್ಟ್, ನೇಷನ್ ಫಸ್ಟ್ ಒಪ್ಕೊಳ್ತೀನಿ, ಬಟ್ ನನ್ನ ನೆಲ ಅಂತ ಬಂದಾಗ ನಮಗೆ ನಮ್ಮ Karnataka ನೇ ಫಸ್ಟ್.
ಖಂಡಿತ ರಾಷ್ಟ್ರೀಯತೆ ಅಂದಾಗ ಇದ್ದೇ ಇರ್ತಾರೆ, ಖಂಡಿತ, ಅದ್ರಲ್ಲಿ ಎರಡು ಮಾತಿಲ್ಲ.
ಅದಕ್ಕೆ ನಾವು ಬದ್ಧವಾಗಿದ್ವಿ.
ಹಂಗೂ ಅಂತೀರಾ?
ಬಿಜೆಪಿಯ ಯಾವ ಶಾಸಕರಾಗ್ಲಿ, ಯಾವ ಮುಖಂಡರಾಗ್ಲಿ, ದೇಶ ಭಾಷೆಯ ಬಗ್ಗೆ ಯಾವತ್ತೂ ಅವರು ಎರಡು ಮಾತಾಡಲ್ಲ, ಯಾವತ್ತಿದ್ರು
ನಾವು ನೋಡಿ ಮೇಡಮ್, ಮೇಡಮ್
ಎಸ್, ಗುಡ್.
ಅವ್ರು ಸಪೋರ್ಟ್ ಆಗಿ ಇರ್ತಾರೆ.
ನೋಡಿ, ಇವತ್ತು ರಾಜ್ಯದಲ್ಲಿ ಬೆಂಗಳೂರಲ್ಲಿ Kannada ಉಳಿದಿದೆ ಅಂದರೆ Kannada ಪರ ಹೋರಾಟಗಾರರಿಂದ ಉಳಿದಿದೆ, ಯಾವೊಬ್ಬ ರಾಜಕಾರಣಿ ವ್ಯಕ್ತಿಗಳಿಂದ ಉಳಿದಿಲ್ಲ. ಯಾಕಂದರೆ ಮೈ ಮೇಲೆ ಕೇಸ್ ಹಾಕ್ಕೊಂಡು ಕೋರ್ಟು, ಜೈಲು, ರೌಡಿ ಶೀಟರ್ಗಳು, ಗಡಿಪಾರು ಇವೆಲ್ಲ ಹಾಕ್ಸ್ಕೊಂಡು ಇವತ್ತು ಮೈ ಮೇಲೆ ಒಂದು ಏನು ಈ ಪೊಲೀಸ್ ಇಲಾಖೆಯಲ್ಲಿ ಒಂದೊಂದು ಸ್ಟಾರ್ಗಳು ಬರ್ತಾವಲ್ಲ, ಆ ಥರ ಸ್ಟಾರ್ಗಿರಿನ ತಗೊಂಡಿರೋಂಥದ್ದು Kannada ಪರ ಹೋರಾಟಗಾರರು. ನಾವು ಅವ್ರನ್ನ ಸ್ಮರಿಸಬೇಕು. ಕೆಲವೊಂದು ಓಲಾಟಗಾರರು ಅಂತಾರೆ, ಇನ್ನೊಂದು ರೋಲ್ ಕಾಲ್ ಅಂತಾರೆ, ಎಲ್ಲ ಬಿಟ್ಬಿಡ್ರಿ. ಆದರೆ ಇವತ್ತು ಬೆಂಗಳೂರಲ್ಲಿ Kannada ಉಳಿದಿದೆ. Kannada ಕ್ಕೆ ಧಕ್ಕೆ ಆದಾಗ ಧ್ವನಿ ಕೊಡೋರು Kannada ಪರ ಹೋರಾಟಗಾರರು. ರಘು ಅವರಿಗೆ ಗುರುದೇವರ ಬಗ್ಗೆ ಗೊತ್ತಿಲ್ಲ, ಅವರು ಎಂತೆಂಥ ಹೋರಾಟಗಳು ಮಾಡಿದ್ದಾರೆ. ಇವತ್ತು Kannada ಕ್ಕೋಸ್ಕರ ಜೈಲ್ಗೆ ಹೋಗುವಂಥ ವ್ಯಕ್ತಿ.
ನಾನು ಅದಕ್ಕೆ ಹೇಳಿದ್ದು ರಾಂಗ್ ಪರ್ಸನ್ ಟಾರ್ಗೆಟ್ ಮಾಡ್ತಾ ಇದ್ದೀರಾ ಅಂತ.
ಈಗ ನಾವುಗಳು ಅಷ್ಟೇ ನೋಡ್ರಿ, ನೀವು ಹಿಂದೂ ಪರ ಹೋರಾಟ ಅಂದಿ ಮೇಡಮ್,
ಅವ್ರೇನ್ JDS ಅವರ, ಬಿಜೆಪಿ ಅವರ?
ಒಂದ್ ನಿಮಿಷ ವಿದ್ಯಾ, ನೋಡಿ
Kannada ಪರ
ಮೇಡಮ್ ನೀವು
ಈಗ ನೋಡಿ, ಒಂದ್ ನಿಮಿಷ
ಹೋರಾಟಗಾರರು.
ಇನ್ನೊಂದು ಹೇಳ್ತೀನಿ ಕೇಳಿ
ನಾವೆಲ್ಲರೂ ಅವರಿಗೆ ಶಬಾಷ್ ಹೇಳ್ಬೇಕು, ಅವರಲ್ಲ, ಅವ್ರ ಜೊತೆಗೆ ನಾವು ಸೇರ್ಕೊಳ್ಬೇಕು.
ಒಂದ್ ನಿಮಿಷ ಒಂದ್ ನಿಮಿಷ
ಅವ್ರ
ಒಂದ್ ನಿಮಿಷ.
ಮೇಡಮ್,
ವಿರುದ್ಧವಾಗಿ ಮಾತಾಡ್ದಲ್ಲ ರಘು ಅವರೇ.
ನೋಡಿ
ಇವತ್ತು ರಘು ಅವರು ಬೀದಿಗಿಳಿದು ಹೋರಾಟ ಮಾಡಿಲ್ಲ ಅಲ್ಲ, ಬೀದಿಗಿಳಿದು Kannada ದ ವಿಚಾರವಾಗಿ ಧ್ವನಿ ಎತ್ತಿಲ್ಲ.
ನೋಡಿ, ನಾನು ಬೇರೆಯವ್ರು ಮಾತಾಡಿದಾಗ ನಾನು ಮಾತಾಡಿಲ್ಲ, ದಯವಿಟ್ಟು ನನಗೆ ಒಂದ್ ನಿಮಿಷ ಮಿಸ್ಟರ್ ಶೆಟ್ರಿ, ಒಂದ್ ನಿಮಿಷ
ಅರ್ಧ ಅರ್ಧ ಚಾನೆಲ್ ನೀವೇ ಮಾತಾಡಿದಿರಿ ಬಿಡಿ, ಬೇರೆಯವ್ರಿಗೆ ಮಾತಾಡಕ್ಕೆ.
ಅದೇ ಗುರುದೇವ್ ಎತ್ತಿದ್ದಾರೆ, ನಾನು ಎತ್ತಿದ್ದೀನಿ, ನನ್ನ ಮೇಲೂ ಕೋರ್ಟ್ ಕೇಸ್ ಇದೆ.
ಶೆಟ್ರೆ ಇರಿ. ನೋಡಿ, ನಾವು ಒಂದ್ ನಿಮಿಷ ಶೆಟ್ರೆ ಇರಿ, ಒಂದ್ ನಿಮಿಷ ಶೆಟ್ರೆ, ವೇಟ್ ವೇಟ್ ವೇಟ್,
Kannada ವಿಚಾರ ಧ್ವನಿ ಎತ್ತಿದಾಗ ಕೋರ್ಟ್ಗೆ ಹಾಕ್ತೀರಿ, ಕೇಸ್ ಹಾಕ್ತೀರಿ, ಧ್ವನಿಯನ್ನ ಅಡಗಿಸುವಂತ ಕೆಲಸಗಳು ಮಾಡ್ತೀರಿ. ನೀವು ಅಲ್ಲಿ ಉರ್ದು ಅನ್ನೋ ಅಲ್ಲ,
Kannada ಅಭಿವೃದ್ಧಿ ಪ್ರಾಧಿಕಾರ ಏನ್ ಮಾಡ್ತಾ ಇದೆ?
ಇಲ್ಲ, ನಾನು ರಘು ಅವ್ರಿಗೆ ಒಂದೇ ಒಂದ್
ಪ್ರತಿಯೊಂದು Hindi ಬೋರ್ಡ್ ಇದ್ರು ನಾವು ಧ್ವನಿ ಎತ್ತಿದ್ವಿ.
ಒಂದ್ ನಿಮಿಷ
ಮಾತು ಕೇಳ್ತೀನಿ. ರಘು ಅವರೇ, ಒಂದ್ ಒಂದು ಪ್ರಶ್ನೆ.
ಉರ್ದು ಬೋರ್ಡ್ ಇದ್ರು ಧ್ವನಿ ಎತ್ತಿದ್ವಿ.
Kannada ಭುವನೇಶ್ವರಿ ಪ್ರತಿಮೆ ಆಯ್ತು, ಅವತ್ತು ಮುಖ್ಯಮಂತ್ರಿಗಳು ಒಂದು ಮಾತು ಬರ್ತಾರೆ.
ಆದ್ರೆ ಏನ್ ಮಾಡ್ತಾರೆ, ಪೊಲೀಸ್ ಇಲಾಖೆಯಿಂದ ಈ ನಮ್ಮನ್ನು ಒಂದು ಧ್ವನಿ ಅಂತ ಅಡಗಿಸುವಂತ ಕೆಲಸಗಳು ಮಾಡ್ತಾರೆ.
ಬರ್ಶೆಟ್ಟಿ ಅವರು ಒಂದ್ ನಿಮಿಷ
ಒಂದು Kannada ಪರ ಹೋರಾಟಗಾರರನ್ನ ರೌಡಿ ಶೀಟರ್ಗಳಿಗೆ ಸೇರಿಸೋದು.
ಮುಖ್ಯಮಂತ್ರಿಗಳ ಮಾತು ಬರೀ ಟ್ವಿಟ್ರಿಗೆ ಸೀಮಿತ ಆಗಿರಬಾರ್ದು. ಇದು Karnataka ದಲ್ಲಿ ಕನ್ನಡಿಗರಿಗೆ ಉದ್ಯೋಗ ಕೊಡುವಲ್ಲಿ ಎಷ್ಟೇ ಇದು ಮಾಡ್ತಾ ಇದ್ದಾರೆ. ನಾನು ಇದನ್ನು ಮಾತಾಡ್ತಿದ್ದೀನಿ ಅಂದ್ರೆ Kannada ಸಾಹಿತ್ಯ
ನೀವಿದ್ದಾಗ ಎಷ್ಟು ಕೊಟ್ರಿ ಮೇಡಮ್?
ಮೇಡಮ್,
ಪರಿಷತ್ತಲ್ಲಿ
ನಿಮ್ ಪಕ್ಷದವ್ರಿದ್ದಾಗ ಎಷ್ಟು Kannada ಪರ ಹೋರಾಟಗಳಾಯ್ತು, ಎಷ್ಟು Kannada ಬೋರ್ಡ್ಗಳನ್ನ ಕಿತ್ತಾಕ್ಸಿದ್ರಿ ನೀವ್ ಹೇಳಿ ನೋಡೋಣ.
ಇತ್ತೀಚೆಗೆ
ಭಾಷೆ, ನಾಡು, ನುಡಿ, ಜಲದ ಬಗ್ಗೆ ಭಾರತೀಯ ಜನತಾ ಪಾರ್ಟಿ ಯಾವತ್ತೂ ಕೂಡ ಅದರಲ್ಲಿ ವಿರೋಧ ಇಲ್ಲ.
ನಿಮಗೆ ಅಧಿಕಾರ ಕೊಟ್ಟಿರ್ಲಿಲ್ವಾ ರಾಜ್ಯದ ಜನ? ಬರೀ ಕಾಂಗ್ರೆಸ್ ಅವ್ರಿಗೆ ಕೊಟ್ಟಿದ್ರಾ?
ನೀವು ಆ ಮಾತನ್ನು, ನಾನು ಆ ಮಾತನ್ನು ಒಪ್ಪೋದಿಲ್ಲ ವಿದ್ಯಾ. ಭಾಷೆ, ನಾ ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಭಾಷೆ Kannada ಬರೀ ಭಾಷೆ ಮಾತ್ರ ಅಲ್ಲ, ಅದ್ರದ್ದು ಅಸ್ಮಿತೆ ಅಂತ ಅಂದಾಗ ಎಲ್ಲರೂ ಅದಕ್ಕೆ ಕೈ ಜೋಡಿಸ್ತಾರೆ ಹೊರತು TejasviSurya ಏನು ಹೇಳಿದಾರ ಅದಕ್ಕೆ ಎಲ್ಲರೂ ನಾವು ಒಕ್ಕರಲಿಂದ ಅದನ್ನು ಸ್ವಾಗತಿಸ್ತೀವಿ, ಅವ್ರ ಜೊತೆ ಇದ್ದೀವಿ ನಾವು.
ಯಾವ್ದಪ್ಪಲ್ಲ? ನಾವು ರಾಜ್ಯದಿಂದ ಬಿಜೆಪಿ MP ಅಂತ ಆಯ್ಕೆ ಮಾಡಿರೋದು ಕೇವಲ TejasviSurya ಅವರ ಅಂತ ಈ ಪ್ರಶ್ನೆನ ಆರಂಭದಲ್ಲಿ ಕೇಳಿದೆ.
ಅಲ್ಲ, ನಾನು ಒಂದು ಪ್ರಶ್ನೆ ಅವ್ರು ಕೇಳ್ತೀನಿ ನಾನು ಮೇಡಮ್ ಅವ್ರಿಗೆ.
ಕಾರ್ಯಕ್ರಮ ಮುಗಿಯಕ್ ಬಂತು, ನೀವು ಉತ್ತರನೇ ಕೊಡ್ಲಿಲ್ಲ.
TejasviSurya ಒಬ್ರೇನೆ MP Karnataka ದಿಂದ?
ಅದನ್ನೇ ಕೇಳ್ದೆ ಸರ್ ನಾನು.
ನೋಡಿ,
ಇಲ್ಲ, ಶೋಭಾ ಕರಂದ್ಲಾಜೆ ಇದ್ದಾರೆ, ಪ್ರಹ್ಲಾದ್ ಜೋಶಿ ಅವರಿದ್ದಾರೆ, ವಿ ಸೋಮಣ್ಣ ಅವರಿದ್ದಾರೆ, ನಿರ್ಮಲಾ ಸೀತಾರಾಮನ್ ಅವರಿದ್ದಾರೆ, ಜಗ್ಗೇಶ್ ಅವರಿದ್ದಾರೆ.
ಅಂದ್ರೆ ಈ 9 ಜನನ ಬಿಟ್ಟು ಉಳ್ದಿದ್ದು ಅಂತ ಹೇಳ್ಬಿಡಿ ಅಷ್ಟೇ. ಹೆಸರು ಒಬ್ಬೊಬ್ರದ್ದು ಹೇಳ್ಕೊಡ್ಕೊರೋದು ಬೇಡ.
ಅಲ್ಲ, ಇವರೆಲ್ಲ ನಾನು ಹೇಳ್ತಿರೋದು ಬಿಜೆಪಿ ಅವರು.
ಅದೇ ಅದೇ 9 ಜನ
ಭಾರತ
ಅವ್ರು ಯಾಕೆ ಪ್ರಶ್ನೆ ಎತ್ತಿಲ್ಲ?
ಹೊರತುಪಡಿಸಿ ನಿಮ್ಮವರೇ ಇದ್ದಾರೆ ಅಂತ.
ಮತ್ತೊಮ್ಮೆ ಹೇಳ್ತಿದ್ದೀನಿ,
ಅಧಿಕಾರದಲ್ಲಿದ್ದಾರೆ ಇವತ್ತು, ಆಡಳಿತ ಪಕ್ಷ ನೀವು, ದೇಶ ಮುನ್ನಡೆಸ್ತಿದ್ದೀರಾ. ಇವತ್ತು ಒಂದೆರಡು ನಿಮಿಷ ನನಗೆ ಮಾತಾಡೋಕೆ ಅವಕಾಶ ಕೊಡಿ. 2014ರಲ್ಲಿ ಏನು ಕೇಂದ್ರ ಸರ್ಕಾರ ಅಧಿಕಾರಕ್ಕೆ ಬಂತು, ಅವತ್ತು ಒಂದು ಬ್ಯಾಂಕಿಂಗ್ ನಿಯಮವನ್ನು ಬದಲಾವಣೆ ಮಾಡ್ತು. ಆ ಬ್ಯಾಂಕಿಂಗ್ ನಿಯಮ ಬದಲಾವಣೆ ಆದಾಗಿಂದ ಇವತ್ತವರೆಗೂ ಕನ್ನಡಿಗರು ಉದ್ಯೋಗ ಕಳ್ಕೊಂಡಿದ್ದಾರೆ. ಕೇವಲ ಭಾಷೆ ಅಲ್ಲ, ಕನ್ನಡಿಗರು ಉದ್ಯೋಗ ಕಳ್ಕೊಂಡಿದ್ದಾರೆ. ಇದು ನೀವು ಒಪ್ಕೋಬೇಕು. ಇದನ್ನ TejasviSurya, ಪ್ರತಾಪ್ ಸಿಂಹ ಇಬ್ಬರು ಹೋಗಿ ನಿರ್ಮಲಾ ಸೀತಾರಾಮನ್ ಪ್ರಶ್ನೆ ಮಾಡಿದ್ರು. ಇವತ್ತು ಕೂಡ ಅದಕ್ಕಿನ್ನ ಪರಿಹಾರ ಸಿಕ್ಕಿಲ್ಲ. ನಿನ್ನೆ ಮುಖ್ಯಮಂತ್ರಿ ಅವರು ಕಟ್ಟಾಜ್ಞೆ ಮಾಡಬೇಕಾಗಿತ್ತು, ಇಂಥ ಇವರು ನಮ್ಗೆ ಬೇಡ, ಇಂಥವ್ರನ್ನ ಡಿಸ್ಮಿಸ್ ಮಾಡಿ ನಮ್ಮ ರಾಜ್ಯಕ್ಕೆ. ಒಂದ್ ನಿಮಿಷ ಬಂದೆ ಮೇಡಮ್, 2 ನಿಮಿಷ ದಯವಿಟ್ಟು,
ನಾನು ಅದನ್ನೇ ಹೇಳಿದ್ದು ನಿಮ್ಗೆ,
ಮುಖ್ಯಮಂತ್ರಿ ಹೇಳಿದ್ರು
2 ನಿಮಿಷ. ಮುಖ್ಯಮಂತ್ರಿ ಹೇಳಿದ್ದಾರೆ, ಮುಖ್ಯಮಂತ್ರಿ ಅವ್ರಿಗೂ ನಾವು ಆಗ್ರಹ ಪಡಿಸಿದ್ವಿ, ನೀವು ಪತ್ರ ಬರೆದವ್ರನ್ನ ಕಿತ್ತಾಕ್ಬೇಕು ಕೆಲಸದಿಂದ, ಇಲ್ಲಿಂದ ಟ್ರಾನ್ಸ್ಫರ್ ಮಾಡಿದ್ರೆ ಅದಕ್ಕೇನು ಪರಿಹಾರ ಅಲ್ಲ, ನಾಳೆ ಇನ್ನೊಬ್ರು ಬರ್ತಾರೆ, ಇದೇ ಕೆಲಸ ಮಾಡ್ತಾರೆ.
ಅದ್ ಮಾಡಿದಾರೆ.
ಹಾಗೆ ಕಳೆದ ಸರ್ಕಾರ ಇದ್ದಾಗ ಒಂದು ಭಾಷಾ ಅಧಿನಿಯಮವನ್ನ ಜಾರಿಗೆ ತಂತು Karnataka ದಲ್ಲಿ. ಇವತ್ತು ಅದರಲ್ಲೇನೆ 60 ಭಾಗ Kannada, ನಾಮಫಲಕ 40 ಭಾಗ ಇಂಗ್ಲೀಷ್ ಅಂತ ಹೇಳಿ ಇರಬೇಕು ಅಂತ ಹೇಳಿ ಮಾಡಿದ್ರು. ಅದನ್ನ ಜಾರಿಗೆ ತರಬೇಕಾದ್ರೆ ಮತ್ತೆ Kannada ಪರ ಹೋರಾಟಗಾರರು ಹೋರಾಟ ಮಾಡಬೇಕಾಯ್ತು, ಜೈಲು ಸೇರಿದ್ರು. ಯಾವಾಗ? ಕಾಂಗ್ರೆಸ್ ಸರ್ಕಾರದಲ್ಲಿ. ಇದು ನಿರಂತರ ಆಗೋಗಿದೆ. ಬಿಜೆಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, Kannada ಕ್ಕೆ ಅನ್ಯಾಯ ಆಗ್ತಿದೆ ಹೊರತು ಯಾವುದೇ ತರವಾದಂತಿಲ್ಲ. ತೀರಾ ಇತ್ತೀಚಿನ ಉದಾಹರಣೆ, ನಾವು ಕನ್ನಡಿಗರ ಉದ್ಯೋಗಕ್ಕೆ ಒಂದೇ ಅಲ್ಲ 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 ಕನ್ನಡಿಗರ ಅಲ್ಲ ಅಲ್ಲ ಕನ್ನಡಿಗರ ಉದ್ಯೋಗದ ಮೇಡಮ್ ಒಂದೇ ಒಂದು
Kannada ವರ್ಸಸ್ Hindi ಹೋಗ್ರಿ ಅಂದ್ರೆ ರಘು ಅವರು Kannada ವರ್ಸಸ್ ಉರ್ದು ತಗೊಬಂದ್ರು ಇವತ್ತು. ಮುಕ್ಕಾಲ್ ಡಿಬೇಟ್ ಇದ್ರಲ್ಲೇ ಹೋಯ್ತು ನನ್ಗೆ,
ವಿದ್ಯಾ
ಪ್ಲೀಸ್, ಒಂದೇ ನಿಮಿಷ.
ಟೈಮೇ ಸಿಗ್ಲಿಲ್ಲ.
ಕನ್ನಡಿಗರ ಉದ್ಯೋಗದ್ದು ಸಿ ಮತ್ತು ಡಿ ದರ್ಜೆ ನೌಕರರಿಗೆ ಕಡ್ಡಾಯವಾಗಿ ಖಾಸಗಿ ವಲಯದಲ್ಲಿ ಉದ್ಯೋಗ ಕೊಡ್ತೀನಿ ಅಂತ ಮುಖ್ಯಮಂತ್ರಿ ಅವರು ಘೋಷಣೆ ಮಾಡಿದ್ರು.
ಕಾರ್ಯಕ್ರಮ ಮುಗಿಸ್ಬೇಕು ಸರ್. ಎಷ್ಟ್ ಜನ ಇದ್ದಾರೆ?
ಅರ್ಧ ಗಂಟೆನಲ್ಲಿ ವಾಪಸ್ ತಗೊಂಡ್ರದನ್ನ ಯಾಕಿನ್ನ ನೀವು ಮಾಡಿಲ್ಲ?
ಎಷ್ಟ್ ಜನ ಇದ್ದಾರೆ?
ಕನ್ನಡಿಗರಿಗೆ ಕಡ್ಡಾಯ ಉದ್ಯೋಗ ಕಲ್ಸೋದು ಸರೋಜಿನಿ ಮಹಿಷಿ ವರದಿನಲ್ಲಿ
ಇಲ್ಲ ಸರ್, ಆ ಪ್ರಶ್ನೆಗೆ ಉತ್ತರ ನೋಡೋಣ ಎಲ್ಲಿ ಕೊಡ್ತಾರೆ ಅಂತ.
ಮೇಡಮ್
ನೋಡಿ,
ಮುಖ್ಯಮಂತ್ರಿ
ಟೈಮ್ ಮುಗೀತು, ಟೈಮ್
ವಿದ್ಯಾ
ಸಿದ್ದರಾಮಯ್ಯ ಇದ್ರು.
ಯಾಕೆ
ಮುಗೀತು.
ಸಿಂಪಲ್ ನೋಡ್ರಿ
ಮಾತಾಡ್ತಿದ್ದೀನಿ ಅಂದ್ರೆ Kannada ಸಾಹಿತ್ಯ
Thank you so much.
ನೋಡ್ರಿ,
ನೋಡಿ,
ಪರಿಷತ್ತಲ್ಲಿ
Kannada ಕಾವಲು
ಇದಕ್ಕೆ
thank you.
ಒಂದ್
ಸಮಿತಿಯ ಮೊದಲ
ಒಂದು ಅಂತ್ಯ ಹಾಡಬೇಕಂದ್ರೆ
ನಿಮಿಷ ನಾವು ಈಗ ಫೈನಲ್ ಆಗಿ ನಾನೇ
ಟೈಮ್ ಮುಗೀತು.
ಮೇಡಮ್ ಒಂದೇ ನಿಮಿಷ ಕೇಳಿ.
ಪ್ರಶ್ನೆ ಒಂದ್ ನಿಮಿಷ. ನರೇಂದ್ರ ಮೋದಿ ಅವರು, ಅಮಿತ್ ಶಾ ಅವರು ಒಳಗೊಂಡಂತೆ, ಕೆ ಅಣ್ಣಾಮಲೈ ಒಳಗೊಂಡಂತೆ ಬಿಜೆಪಿಯ ಬಹುತೇಕ
ಈ ಒಂದು
ಬರೀ ಪ್ರತಿ ಒಂದಕ್ಕೂ ನೀವು ಕೇಂದ್ರ ಬೆಟ್ಟು ತೋರಿಸಿ, ಬೇರೇನಿಲ್ಲ.
ನಾಯಕರು, ಬಿಜೆಪಿ ನಾಯಕರು ಹಿಂದಿಯನ್ನ ರಾಷ್ಟ್ರಭಾಷೆ ಮಾಡಬೇಕು ಅಂತ ಹೇಳಿದ್ದಾರೆ.
ಕೇಂದ್ರಕ್ಕೆ ಬೆಟ್ಟು ತೋರಿಸುವುದು ಈ ಕಾಂಗ್ರೆಸ್ ಸರ್ಕಾರದ ಒಂದು ಬುದ್ಧಿ, ಅದು ಬೇರೇನಿಲ್ಲ.
ಅದಕ್ಕೆ ಅವರ ಸ್ಟ್ಯಾಂಡ್ ಕೇಳಿ ಫಸ್ಟ್. ಬಿಜೆಪಿ ವಕ್ತಾರರ ಸ್ಟ್ಯಾಂಡ್ ಕೊಡ್ಲಿ.
ಪ್ರತಿ ಒಂದಕ್ಕೂ ಕೇಂದ್ರಕ್ಕೆ ಬುದ್ಧಿ ತೋರಿಸುದು.
ಓಕೆ,
ಮೇಡಮ್
ಸರಿ, ಓಕೆ,
ಬಿಜೆಪಿ ಅವರು ಕೇವಲ ಡೋಂಗಿ
ಇದಕ್ಕೊಂದು ಅಂತ್ಯ
ಬಿಜೆಪಿ ಸರ್ಕಾರ ಏನಕ್ಕೆ ಇದೆ ಇಲ್ಲಿ?
ನಾಟಕ ಮಾಡಿ ಡಿವಿಷನ್,
ಹಾಡಬೇಕಂದ್ರೆ
ಸರ್ಕಾರ ಏನಕ್ಕಿದೆ?
ಒಂದ್ ಸೆಕೆಂಡ್ ಸರ್, thank you.
ಧರ್ಮಾಧಾರಿತವಾದಂತಹ ಚರ್ಚೆಯನ್ನು ಮಾಡುವುದನ್ನ ನಾನು ಸಹಿಸೋದಿಲ್ಲ,
ಪ್ರತಿಯೊಂದಕ್ಕೂ ನೀವು ಕೇಂದ್ರಕ್ಕೆ ಬೆಟ್ಟು ತೋರಿಸಾದ್ರೆ ಇಲ್ಲಿ ಏನ್ ಮಾಡ್ತಾ ಇದ್ದೀರಾ?
ನಾನು ಆರಂಭ ಮಾಡಿದಾಗ ಅವ್ರಿರ್ಲಿಲ್ಲ, ನೀವಂತೂ ಇದ್ರಿ.
ಅದನ್ನ ನಾನು ವಿರೋಧ ಮಾಡ್ತೇನೆ.
ನಾನೇನಂತ ಹೇಳ್ದೆ ಹೇಳಿ, ಸಿದ್ಧಾಂತದ ಹೋರಾಟಗಳು ಬೇರೆ, ನಿಮ್ ಸಿದ್ಧಾಂತ ಬೇರೆ, ಅವ್ರ ಸಿದ್ಧಾಂತ ಬೇರೆ ಬೇರೆ.
ಅಲ್ಲ, ಹೌದು,
ಅಥವಾ ನಾಡು ನುಡಿ ಅಂತ ಬಂದಾಗ ದಯವಿಟ್ಟು ಒಂದಾಗಿ
ಅಸ್ಮಿತೆ ಬಂದಾಗ ನಾವು
ಎಸ್, ನಾನು ತೇಜಸ್ವಿ ಸೂರ್ಯನ
ನೀವುಗಳು, ದಯವಿಟ್ಟು ಕೇಂದ್ರ
ಬೆಂಬಲ ಕೊಡಬೇಕು.
ಅಪ್ರಿಶಿಯೇಟ್ ಮಾಡಿದೆ, ನಿಮ್ಗೆ ಜ್ಞಾಪಕ ಇದ್ರೆ.
ಮತ್ತೊಂದು ಅನ್ಬೇಡಿ. Also Kannada versus Hindi, ಇದು Kannada Versus Urdu ಅಲ್ಲ.
Yes, I appreciated and congratulated him.
ದಯವಿಟ್ಟು ನಿಮ್ಮ ಗಮನದಲ್ಲಿರ್ಲಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ.
Yes, absolutely. BJP ಅವ್ರಿಗೆ ಬುದ್ಧಿ ಬರ್ಲಿ ಈಗಲಾದ್ರೂ.
And thank you so much. Also ಇನ್ನೊಂದು ಹೇಳ್ತೀನಿ ನೋಡಿ, Kannada ಬರಲ್ಲ ಅನ್ನೋದಕ್ಕೆ ನಮ್ಮ ದರ್ಪ ಇಲ್ಲಿ ತನಕ ನಾವು ತೋರಿಸಿಲ್ಲ ಅಂಡ್ ತೋರ್ಸಲ್ಲ. Kannada ಮಾತಾಡಲ್ಲ ಅಂತಾರಲ್ಲ, ಅದು ಗಾಂಚಲಿ, ಅದು ಧಿಮಾಕು, ಅದರ ವಿರುದ್ಧ ನಮ್ಮ ಹೋರಾಟ. ಆಲ್ಸೋ ಶೇಮ್ ಅನ್ಸುತ್ತೆ, ಒಬ್ಬನೇ ಒಬ್ಬ MP ಮಾತ್ರ ಮಾತಾಡಿದ್ರೆ ಸಾಕ? ಆಲ್ಸೋ ಅವ್ರು ಮಾತಾಡಿದ್ರು ರಾಜ್ಯದ ಪರವಾಗಿ, ಅದ್ರ ವಿರುದ್ಧವಾಗಿ ಧ್ವನಿ ಎತ್ತುತ್ತಾರಲ್ಲ, ನೀವು ಎಂಥವ್ರು ಹಾಗಾದ್ರೆ? ನಿಜವಾದ ನಾಡದ್ರೋಹಿಗಳು ನೀವು ಅಂತ ಹೇಳೋದ್ರ ಮುಖಾಂತರ. ಆಲ್ಸೋ ಬೇರೆ ರಾಜ್ಯಗಳನ್ನ ತಗೊಳ್ಳೋಣ ಇಲ್ಲಿ ನೋಡಿ, ಬೆಂಗಳೂರಿಗೆ ರಾಜ್ಯಕ್ಕೆ ನೀವು ಬೇಕಾಗಿಲ್ಲ, ನಿಮಗೆ ರಾಜ್ಯ ಬೇಕು, ನಿಮಗೆ ಬೆಂಗಳೂರು ಬೇಕು. ಬೇಕಿದ್ರೆ ಇಲ್ಲಿರಿ, ಇಲ್ಲ ಅಂದ್ರೆ ನಡೀತಾ ಇರಿ ಅಂತ ಹೇಳ್ತಾ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೋಡ್ತಾ ಇರಿ guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.